ಸನ್ಮಾನ್ಯ ಬಂಧುಗಳೇ, ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೇಳನೇ ಜನ್ಮದಿನೋತ್ಸವದ ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಿಂದ ಅನಂತ ಅನಂತ ಶುಭಾಶಯಗಳನ್ನು ತಮಗೆ ಮತ್ತು ನಾಡಿನ ಜನತೆಗೆ, ಈ ದೇಶದ ಜನತೆಗೆ ಹೇಳ್ತಾ, ಮಾನ್ಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆತ್ಮೀಯರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಜಿ ಸಿ ಚಂದ್ರಶೇಖರ್ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ರಾಜ್ಯದ ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳೇ,
ಯಾರ ಹೆಸರು ಬೇಡ. ಒಂದು ನಿಮಿಷ ಧರ್ಮಸೇನ ಅವರೇ, ಧರ್ಮಸೇನ ಅವರೇ, ಸಾಹೇಬ್ರಿಗೆ ಇದು ಮಾಡ್ಬಿಡೋಣ, welcome ಮಾಡೋಣ ಹೇಳ್ಬಿಟ್ಟು ನೀವೇ ಮಾಡ್ಬಿಡಿ ಸರ್.
ಸರ್, ತಾನೇ ಆಗಮಿಸಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಬಡವರ ಬಂಧುಗಳಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ನಾವು ಪ್ರತಿ ವರ್ಷ ಮಾತನಾಡ್ತಾ ಇದ್ದೀವಿ ಜಗಜೀವನ್ ರಾಮ್ ಅವ್ರ ಬಗ್ಗೆ. ಈ ದೇಶದ ಇತಿಹಾಸದಲ್ಲಿ ಏನೇನು ಬದಲಾವಣೆಗಳಾಗಿದೆ ಎಲ್ಲದಕ್ಕೂ ಕೂಡ ಮೂಲ ಮಾನ್ಯ ಜಗಜೀವನ್ ರಾಮ್ ಸಾಹೇಬರು. ಅವರು ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಘೋಷಣೆ ಮಾಡಿದಾಗ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಇಂದಿರಾ ಗಾಂಧಿ ಅವ್ರಿಗೆ ಗೊತ್ತಿರಲ್ಲ. ಬಾಬು ಜಗಜೀವನ್ ರಾಮ್ ಅವರು ಸ್ವಂತ ನಿರ್ಧಾರದ ಮೇಲೆ ಇದೇ ಬಾಂಗ್ಲಾದೇಶವನ್ನು ವಿಭಜನೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಮೋದಿಯವರು ಅವ್ರ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ನಾನು ಟಿ ವಿನಲ್ಲಿ ನೋಡ್ತಾ ಕೂತಿದ್ದೆ. ಅವರು ಬಹಳ ಪ್ರಮುಖವಾದಂಥ ಒಂದು ಭಾಷಣವನ್ನು ಮಾಡ್ತಾರೆ. ಏನಪ್ಪ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಎರಡನೇ ಹಸಿರು ಕ್ರಾಂತಿ ಆಗಬೇಕು ಅಂತ ಹೇಳ್ತಾರೆ. ನಾನು ಭಾಳಷ್ಟು ಜನ ಬಿ ಜೆ ಪಿ ಅವ್ರು ಕೇಳಿದ್ದೀನಿ, ಹಾಗಿದ್ರೆ ಮೊದಲನೇ ಹಸಿರು ಕ್ರಾಂತಿ ಯಾರು ನೀವು ಮಾಡಿದ್ರಾ? ಇಲ್ಲ, ಇದು ಮಾಡಿದವರು ಕಾಂಗ್ರೆಸ್ನವರು. ಅದರಲ್ಲೂ ವಿಶೇಷವಾಗಿ ಬಾಬು ಜಗಜೀವನ್ ರಾಮ್ರವರು ತಗೊಂಡಂಥ ಕೃಷಿ ನೀತಿಗಳಿಂದ ಇವತ್ತೇನಾದರೂ ನಾವು ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಸರ್ಕಾರಗಳು ಐದು ಕೆ ಜಿ ಅಕ್ಕಿ ಕೊಡ್ತೀವಿ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಮೂಲಭೂತವಾಗಿ ಮಾನ್ಯ ಜಗಜೀವನ್ ರಾಮ್ ಅವ್ರಿಗೆ ಸಲ್ತಕ್ಕಂಥದ್ದನ್ನೋದನ್ನು ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಅವರು ಅತಿ ಹೆಚ್ಚು ಕೇಂದ್ರ ಸರ್ಕಾರದ ಮಂತ್ರಿಗಳಾಗಿ ನಿರ್ವಹಿಸಿದಂಥ ಎಲ್ಲ ಇಲಾಖೆಗಳಲ್ಲೂ ಕೂಡ ಎಲ್ಲ ಆರ್ಥಿಕ ನೀತಿಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆನ ಯಾವತ್ತೂ ಕೂಡ ನಾವು ಸ್ಮರಿಸಬೇಕಾಗ್ತದೆ. ಮತ್ತು ನಮಗೆ ನಾವು ಕಾಲೇಜ್ ಸ್ಕೂಲಲ್ಲಿ ಓದಬೇಕಿದ್ರೆ ಹೇಳ್ತಾ ಇದ್ರು, ಎರಡು ಸಾವಿರದ ಇಸ್ವಿಗೆ ಇನ್ನೂರು ಕೋಟಿ ಜನಸಂಖ್ಯೆ ಆಗುತ್ತೆ, ನೂರು ಕೋಟಿ ಜನಸಂಖ್ಯೆ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ರು. ನನ್ನನ್ನು ವೇರ್ ಹೌಸಿಂಗ್ ಕಾರ್ಪೊರೇಷನ್ ಡೈರೆಕ್ಟರಾಗಿ, ಸಹಕಾರ ಸಚಿವರಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರೇ ನನ್ನನ್ನು ನೇಮಕ ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ಈ ದೇಶದ ಜನಸಂಖ್ಯೆನೂ ನೂರು ಕೋಟಿ ಆಯಿತು, ಊಟದ ಸಮಸ್ಯೆ ಆಗ್ತದೆ ಅಂತಕ್ಕಂಥ ಭಾಷಣ ಪಾಠಗಳನ್ನು ಏನು ನಮ್ಮ ಟೀಚರ್ಗಳು ಪ ಮೇಷ್ಟ್ರುಗಳು ಮಾಡ್ತಾಯಿದ್ರು. ಅವತ್ತಿಗೆ ನಮ್ಮ ರಾಜ್ಯದಲ್ಲಿ ನಾವು ಈ ಉಗ್ರಾಣ ನಿಗಮದ ನಿರ್ದೇಶಕನಾಗಿ ನಮಗೆಲ್ಲ ಹೆಚ್ಚಿಗೆ ಹೆಚ್ಚುಗಾರಿಕೆ ಏನಪ್ಪ ಅಂತ ಹೇಳಿದ್ರೆ, ಐದು ವರ್ಷಕ್ಕೆ ಮೇಲ್ಪಟ್ಟು ಆಹಾರ ಸಂಗ್ರಹಣೆ ಈ ರಾಜ್ಯದಲ್ಲಾಗಿತ್ತು.
ಸೊ ಇದಕ್ಕೆಲ್ಲದಕ್ಕೂ ಎಲ್ಲರೂ ಕಾರಣ. ಮತ್ತೆ ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬರು ಉಗ್ರಾಣಕ್ಕೆ ಕೊಟ್ಟಂಥ ಬೆಂಬಲವನ್ನು ನಾವು ಇವತ್ತು ನೆನೆಸ್ಬೇಕಾಗ್ತದೆ. ಯಾಕೆಂದ್ರೆ ಉಗ್ರಾಣನೇ ಇಲ್ಲದೆ ಇದ್ರೆ ಆಹಾರಗಳು ಶೇಖರಣೆ ಮಾಡಲಿಲ್ಲ, ಅದನ್ನು ಪ್ರಾಪರಾಗಿ ಶೇಖರಣೆ ಮಾಡಲಿಲ್ಲ ಅಂದರೆ ಊಟದ ಸಮಸ್ಯೆ ಆಗ್ತಾ ಇತ್ತು, ಆಹಾರದ ಸಮಸ್ಯೆ ಆಗ್ತಾ ಇತ್ತು. ಸೊ ಎಲ್ಲವನ್ನು ಕೂಡ ತಮಗೆ ಗೊತ್ತಿರೋದನ್ನ ನನಗೆ ಗೊತ್ತಿರೋ ಥರದಲ್ಲಿ ಹೇಳ್ತಾ ಇದ್ದೀನಿ. ನಾನೇನು ಹೆಚ್ಚುಗಾರಿಕೆಗೇನು ಆಗೋಗಿರೋದನ್ನ ನಾನು ಹೇಳೋಕ್ಕಾಗಲ್ಲ. ಮತ್ತು ನನ್ನ ಕುಟುಂಬಕ್ಕೆ ದಕ್ಷಿಣ ಭಾರತದಲ್ಲಿ ಜಗಜೀವನ್ ರಾಮ್ ಅವರು ನಮ್ಮ ತಂದೆಯವ್ರನ್ನ ಬಿಟ್ಟು ಏನೂ ಕೂಡ ಮಾಡ್ತಿರ್ಲಿಲ್ಲ. ನನ್ನ ನಾಮಕರಣಕ್ಕೆ ಜಗಜೀವನ್ ರಾಮ್ ಅವರು ಇದೇ ಮಾರಡೀಸ್ ಕಾಲೇಜ್ ಪಕ್ಕದಲ್ಲಿರ್ತಕ್ಕಂಥ ಕ್ವಾರ್ಟರ್ಸ್ಗೆ ನನ್ನ ನಾಮಕರಣಕ್ಕೆ ಬಂದು ಒಂಬತ್ತು ದಿನಗಳ ಕಾಲ ನಮ್ಮನೆಯಲ್ಲಿ ಇದ್ದಂಥದ್ದು ನಾನು ಹೆಮ್ಮೆ ಪಡ್ತಕ್ಕಂಥದ್ದು. ನಾನು ನನ್ನ ಹೆಸರು ಬರಬೇಕಂತ ಅಂದರೆ ಅಂಬೇಡ್ಕರ್ ಅವ್ರ ಕಾರಣ. ನಮ್ಮ ತಂದೆಯವರು ಫಸ್ಟ್ ಪಾರ್ಲಿಮೆಂಟ್ ಮೆಂಬರ್ ಆಗಿ ಏನು ಅವ್ರ ಜೊತೆಯಲ್ಲಿ ಬೌದ್ಧಿಸಮನ್ನು ಅತಿ ಹೆಚ್ಚು ಕರ್ನಾಟಕದಲ್ಲಿ ಬೆಳೆಸಿದಂಥದ್ದು ನಮ್ಮ ತಂದೆಯವರು ಎನ್ ರಾಜಯ್ಯ ಅಂತೇಳಿ ಮೊದಲನೇ ಪಾರ್ಲಿಮೆಂಟ್ ಸದಸ್ಯರು ಮತ್ತು ಎರಡು ಸಾರಿ ಮಂತ್ರಿಗಳಾಗಿ ಈ ಕೆಲಸಗಳನ್ನು ಮಾಡಿಕೊಟ್ರು. ಇವೆಲ್ಲ ಕೂಡ ನಮಗೆ ಏನು ಹಿರಿಯರನ್ನು ನೆನೆಸ್ತಕ್ಕಂಥದ್ದು. ಮತ್ತು ನಾನು ಎಸ್ ಸಿ ಡಿಪಾರ್ಟ್ಮೆಂಟಿನ ಎಲ್ಲ ಪದಾಧಿಕಾರಿಗಳಿಗೆ ಸಭೆ ಮುಗಿದ ಮೇಲೆ ನಮ್ಮ ಕಚೇರಿಗೆ ಬರಬೇಕು ತಾವೆಲ್ಲರೂ, ಅಂಬೇಡ್ಕರ್ ಜಯಂತಿಯನ್ನು ನೀವು ನೆರವೇರಿಸಿ ಅಂತೇಳಿ ಈಗ ತಾನೇ ಅಧ್ಯಕ್ಷರು ಸೂಚನೆಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ಅತಿ ಯಶಸ್ವಿಯಾಗಿ ಮಾಡಬೇಕಾದಂಥ ದೊಡ್ಡ ಜವಾಬ್ದಾರಿ ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟ್ನಲ್ಲಿದೆ. ಹಾಗಾಗಿ ಈ ಸಭೆಗೆ ಬಂದಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಮತ್ತೊಮ್ಮೆ ಬಾಬು ಜಗಜೀವನ್ ರಾಮ್ರವರಿಗೆ ನನ್ನ ಡಿಪಾರ್ಟ್ಮೆಂಟಿಂದ, ಕಾಂಗ್ರೆಸ್ಸಿನಿಂದ, ಅವರು ಬಹಳ ಪ್ರಮುಖವಾಗಿ ಸ್ವತಂತ್ರ ಹೋರಾಟಗಾರರು. ಜಗಜೀವನ್ ರಾಮ್ ಅವರು ಒಪ್ಪ ತನಕನೂ ಕೂಡ ಸ್ವತಂತ್ರದ ಸುಳಿವೇ ಇರಲಿಲ್ಲ ನನಗೆ ಗೊತ್ತಿರುವ ಹಾಗೆ. ದಲಿತರು ಬೆಂಬಲ ಕೊಡೋ ತನಕನೂ ಕೂಡ ಮಹಾತ್ಮ ಗಾಂಧೀಜಿಯವರು ಇವರು ಮ ವೆಸ್ಟ್ ಬೆಂಗಾಲಲ್ಲಿ ಓದಬೇಕಿದ್ರೆ ಮೂವತ್ತು ಸಾವಿರ ವಿದ್ಯಾರ್ಥಿಗಳನ್ನು ಜನರನ್ನ ಸೇರಿಸಿ ಒಂದು ಸಭೆ ಮಾಡ್ತಾರೆ. ಅದನ್ನು ಮನಗಂಡಂಥ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಭಾರತದಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಜಗಜೀವನ್ ರಾಮ್ ಅವ್ರನ್ನ ಕರೆಸ್ಕೊಂಡು ದಲಿತರ ಬೆಂಬಲ ನಮಗೆ ಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಬೆಂಬಲದಿಂದ ಇವತ್ತೇನಾದರೂ ಸ್ವತಂತ್ರಕ್ಕೇನಾದರೂ ಅವಕಾಶ ದಲಿತರಿಂದ ಆಯಿತು ಅಂದರೆ ಅದು ಬಾಬು ಜಗಜೀವನ್ ರಾಮ್ ಅವರ ಮುಖಾಂತರ. ಹಾಗಾಗಿ ಇವೆಲ್ಲ ವಿಚಾರಗಳನ್ನು ತಮ್ಮ ಗಮನಕ್ಕೆ ಈ ಸಭೆಯಲ್ಲಿ ತರ್ತಾ ನನಗೂ ಕೂಡ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂಥ ಅಧ್ಯಕ್ಷರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸಿ ನಮಸ್ಕಾರ.